ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಮ್ಮ Om Arivu ಚಾನೆಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ನಾವು ಬಹಳ ದಿನಗಳ ನಂತರ ತಮ್ಮನ್ನು ಮತ್ತೆ ಭೇಟಿ ಆಗ್ತಾ ಇದ್ದೇವೆ. ನಾವು ಈ ದಿನ ಶ್ರೀ ವಡ್ಡಮ್ಮ ತಾತನವರ ಬಗ್ಗೆ, ಅವರು ರಚಿಸಿರುವ ತತ್ವಪದಗಳ ಬಗ್ಗೆ ತಮಗೆ ಪರಿಚಯ ಮಾಡಿಕೊಡ್ತಿದ್ದೇವೆ. ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತಗಳು.
ಗೌರಿ ಶೈಲಿ ಕುಮಾರಿ ಜಗದೋದ್ಧಾರಿ ಶಾಂಭವಿ ಗೋಜನನಿ.
ಮೂಲತಃ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮಾಟೂರು ಗ್ರಾಮದವರಾದ ಶ್ರೀ ಆದಯ್ಯ ಸ್ವಾಮಿಗಳು ಈ ಕ್ಷೇತ್ರ ಶ್ರೀ ಕಿಷ್ಕಿಂದ ನಿವಾಸದಲ್ಲಿ ವಾಸವಾಗಿದ್ದಾರೆ. ಬೆಟ್ಟ ಗುಡ್ಡಗಳ ನಡುವೆ, ಸುಂದರ ಪರಿಸರಗಳ ನಡುವೆ ಇವರ ದೈನಂದಿನ ಚಟುವಟಿಕೆಗಳು ಅಂದರೆ ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಭಜನೆ, ಸಂಗೀತ, ಹಲವಾರು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ನಿರತರಾಗಿರುತ್ತಾರೆ. ಇವರ ದೈನಂದಿನ ಚಟುವಟಿಕೆಗಳಲ್ಲೂ ಸಹ ಇವರು ಒಂದು ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ. ಅದುವೇ ತತ್ವಪದಗಳು. ಮೂಲತಃ ನಿಮಗೆ ತಿಳಿದಿರೋ ಹಾಗೆ ನೂರಾರು ಜನ ಶಿಶುನಾಳ ಸಂತರು ಮತ್ತು ಹೇರೂರು ವಿರೂಪನಗೌಡರು ಮುಂತಾದ ಶರಣರ ವಚನ ಸಾಹಿತ್ಯದಲ್ಲಿ ಅದೇ ರೀತಿ ಇಂದಿನ ಈ ಒಂದು ಪರಿಸರದಲ್ಲಿ ಇವರು ಹಲವಾರು ರೀತಿಯ ವೈವಿಧ್ಯಮಯ ವಚನ ಸಾಹಿತ್ಯದ ಜೊತೆಗೆ ತತ್ವಪದಗಳನ್ನು ರಚನೆ ಮಾಡಿದ್ದಾರೆ. ಅವರ ಬಾಯಿಂದನೇ ಅವರ ಒಂದು ಅನುಭವದ ಕುರಿತು ಅವರಿಂದನೇ ನಾವು ಇವತ್ತು ಈ ದಿನ ನಾವು ಅವರನ್ನು ಸಂದರ್ಶನ ಮಾಡೋಣ. ಅವರ ಜೀವನದ ಕೆಲವೊಂದು ಇತಿಹಾಸ ಪುಟಗಳನ್ನು ತಿರುಗಿ ನೋಡೋಣ.
ನಾವು ಈ ಭಜನಾ ಸಾಧನೆಯ ಹಾದಿಯಲ್ಲಿ ಹಲವಾರು ಸ್ವಂತ ಬರವಣಿಗೆಯ ತತ್ವಪದಗಳನ್ನು ರಚಿಸಿ ಹಾಡಿದ್ದೇವೆ. ಅದರಲ್ಲಿ ಕೆಲವೊಂದು ನಾನು ಈಗ ವ್ಯಕ್ತಪಡಿಸ್ತೀನಿ, ಹಾಡಿ ತೋರಿಸ್ತೀನಿ. ತಂಬಾಕು ತಿನ್ನಬಾರದೆ ತಂಗ್ಯಮ್ಮ, ತಂಬಾಕು ತಿನ್ನಬಾರದೆ, ತಂಬಾಕು ತಿನ್ನಬಾರದೆ ತಂಗ್ಯಮ್ಮ, ತಂಬಾಕು ತಿನ್ನಬಾರದೆ. ತಂಬಾಕು ತಿಂದರೆ ಉಂಬಕಬಾರದು, ತಂಬಾಕು ತಿಂದರೆ ಉಂಬಕಬಾರದು, ನಂಬಿ ಕೇಳಮ್ಮ ಶಿವ ಸಾಂಬನ ಮಾತಿದು, ತಂಬಾಕು ತಿನ್ನಬಾರದೆ ತಂಗ್ಯಮ್ಮ, ತಂಬಾಕು ತಿನ್ನಬಾರದೆ. ಸುಣ್ಣ ಕಲಸಿ ತಿಂದರೆ ಉಣ್ಣಕಬಾರದು, ಸುಣ್ಣ ಕಲಸಿ ತಿಂದರೆ ಉಣ್ಣಕಬಾರದು, ಬೆಣ್ಣೆಯಂತ ಬಾಯಿಗೆ ಉಣ್ಣಾಗಿ ಕಾಡುವುದು, ತಂಬಾಕು ತಿನ್ನಬಾರದೆ ತಂಗ್ಯಮ್ಮ, ತಂಬಾಕು ತಿನ್ನಬಾರದೆ. ತಂಬಾಕು ತಿಂದರೆ ಉಂಬಕಬಾರದು, ತಂಬಾಕು ತಿಂದರೆ ಉಂಬಕಬಾರದು, ನಂಬಿ ಕೇಳಮ್ಮ ಶಿವ ಸಾಂಬನ ಮಾತಿದು, ತಂಬಾಕು ತಿನ್ನಬಾರದೆ ತಂಗ್ಯಮ್ಮ, ತಂಬಾಕು ತಿನ್ನಬಾರದೆ.
ಒಡಲೋ ಜೋಗುಳ ಸಂಪಾದಕರು ಡಾಕ್ಟರ್ ಯಮುನಪ್ಪ ವಡಕಿಯವರಿಂದ ಆಗಿದೆ. ಇದಕ್ಕೆ ಸ್ಫೂರ್ತಿ ಹೇಗೆ ನಿಮಗೆ?
ಸ್ಫೂರ್ತಿ ಅಂದರೆ ಅವರೇ ಬಂದು ನಮ್ಮಲ್ಲಿ ವಿಚಾರ ತಿಳಿದು ಅವ್ರು ಬಂದು ವಿಚಾರ ಮಾಡಲಿಕ್ಕಾಗಿ ನಾವು ಇದ್ದದ್ದೆಲ್ಲ ಹೇಳಿದ್ವಿ. ಹಿಂಗೆ ನಾವೇ ಬರ್ತೀವಿ, ನಾವೇ ಹಾಡ್ತೀವಿ, ಏಕಧಾರೆಯಲ್ಲೇ ಹಾಡ್ತೀವಿ ಅಂದಾಗ ಅವರು ಕೆಲವೊಂದು ವೀಡಿಯೋಗಳು ಮಾಡ್ಕೊಂಡೋಗಿ ಆನಂತರ ಅವರು PhD ಮಾಡಿ ಅದೇ ತತ್ವಪದದಿಂದ ಅವರು PhD pass ಮಾಡಿದರು. ಅವ್ರಿಗೂ ಒಳ್ಳೆಯದಾದ ಮೇಲೆ ಕೆಲವೊಂದು ಬುಕ್ಗಳನ್ನು ಅವರೇ ಮಾಡಿ ತಂದು ಕೊಟ್ಟಿದ್ದಾರೆ ನಮಗೆ, ಪ್ರಿಂಟ್ ಮಾಡಿಕೊಟ್ಟು.
ಇದು ಹಂಪಿ ವಿಶ್ವವಿದ್ಯಾಲಯದ ಕಡೆಯಿಂದ
ಹಾಂ ಹಾಂ ಹಂಪಿ ವಿಶ್ವವಿದ್ಯಾನಿಲಯದ ಕಡೆಯಿಂದ ಅವರು ಸ್ವಂತ PhDನೇ ಪಾಸ್ ಮಾಡಿದರು ತತ್ವಪದ ಒಂದು ಆಧಾರವಾಗಿಟ್ಕೊಂಡು. ಅವರಿಗೂ ಒಳ್ಳೆಯದಾಯಿತು. ಆನಂತರ ನಮಗೊಂದು ಗುರುತಿಗಾಗಿ ಈ ಬುಕ್ಗಳನ್ನು ಪ್ರಿಂಟ್ ಮಾಡಿ ಭಾಳ ಸಮಾಜಕ್ಕೆ ಒಂದು ಈ ನಮ್ಮ ತತ್ವವನ್ನು ತಲುಪಿಸ್ತಾ ಇದ್ದಾರೆ.
ಸಮಾಜಕ್ಕೆ ತಲುಪಿಸ್ತಾ ಇದ್ದಾರೆ. ವಡ್ಡಮ್ಮ ತಾತನವರ ದಿವ್ಯತೆಯನ್ನು ಅನುಭವಿಸಿದ ನೀವು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಒಳ್ಳೆಯದನ್ನು ಪಡೆಯಲಿ ಎಂಬುದು ನಮ್ಮ ಹಾರೈಕೆ. ಎಲೆಮರೆಯ ಕಾಯಿಯಂತಿರುವ ನೂರಾರು ಜನ ಸಂತರಲ್ಲಿ ಇವರೂ ಒಬ್ಬರು. ಇಂಥವರ ದರ್ಶನ ನಮಗೆ ಆಗಲೇಬೇಕು. ನೀವು ದರ್ಶಿಸಿ, ದರ್ಶನ ಮಾಡಿ, ಪವಿತ್ರರಾಗಿ. Om Arivu channel ಜೊತೆ ನೀವು ಸಂಚರಿಸುತ್ತಿದ್ದೀರಿ. ಮತ್ತೆ ಒಂದಷ್ಟು ಆಧ್ಯಾತ್ಮಿಕ ಯಾತ್ರೆಯಾಗಿ ಶೀಘ್ರದಲ್ಲೇ ಭೇಟಿ ಮಾಡೋಣ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು.